ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಶಿವಾಜಿ ಮಹಾರಾಜರ ಗುರುಗಳು ಸಮರ್ಥ ರಾಮದಾಸರು. ಒಂದ್ಸರಿ ಸಮರ್ಥ ರಾಮದಾಸರು ಮತ್ತು ಶಿವಾಜಿ ಮಹಾರಾಜರು ಅವರ ಆಸ್ತ ಇದರಲ್ಲಿ ರಾಜ್ಯದಲ್ಲಿ ಓಡಾಡ್ತಾ ಇದ್ರಂತೆ. ಓಡಾಡ್ತಾ ಇರುವಾಗ ಎಲ್ಲ ಜನಗಳು ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಅದನ್ನು ನೋಡಿ ಶಿವಾಜಿ ಮಹಾರಾಜರಿಗೆ ಖುಷಿಯಾಯಿತು. ಅವ್ರ ಗುರುಗಳಿಗೆ ಹೇಳಿದ್ರಂತೆ, ನೋಡಿ ನನ್ನ ರಾಜ್ಯದಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರಲ್ಲ, ತಮ್ಮ ಆಶೀರ್ವಾದದಿಂದ ನಾನೆಲ್ಲರನ್ನೂ ಸರಿಯಾಗಿ ನೋಡ್ಕೋತಾ ಇದ್ದೀನಲ್ವಾ ಅಂತ ಕೇಳಿದ್ರಂತೆ. ರಾಮದಾಸರು ಮಹಾರಾಜರ ಮುಖ ನೋಡಿದ್ರಂತೆ. ನೋಡಿ ನಕ್ಬಿಟ್ಟು ಕರೆದ್ರಂತೆ, ಬಾ ಜೊತೆಲಿ ಹೋಗೋಣ. ಸರಿ, ಅವ್ರನ್ನ ಆಚೆ ಕರ್ಕೊಂಡು ಹೋದರು. ಊರಿಂದ ಆಚೆ ಕರ್ಕೊಂಡು ಹೋದರೆ ಒಂದು ಗುಡ್ಡ, ಆ ಗುಡ್ಡದ ಮೇಲೆ ಒಂದು ದೊಡ್ಡ ಬಂಡೆ. ಸರಿ, ಅವ್ರು ಹೇಳಿದ್ರಂತೆ, ಈ ಬಂಡೆನ ಒಡೆಸು, ಎರಡು ಹೋಳು ಮಾಡಿಸು. ಶಿವಾಜಿ ಮಹಾರಾಜರು ಗುರುಗಳು ಹೇಳಿದ್ರಲ್ಲ, ಸರಿ ಎಲ್ಲರನ್ನೂ ಕರೆದು ಆ ಬಂಡೆನ ಜೋರಾಗಿ ಹೊಡೆದು ಎರಡು ಭಾಗ ಮಾಡಿದ್ರಂತೆ. ಎರಡು ಭಾಗ ಮಾಡಿದ್ರೆ ಆ ಬಂಡೆ ಮಧ್ಯದಲ್ಲಿ ಒಂದು ಸಣ್ಣ ಹಳ್ಳದ ಥರ, ಅದರಲ್ಲಿ ಸ್ವಲ್ಪ ನೀರು, ಅದರೊಳಗಡೆ ಒಂದು ಕಪ್ಪೆ. ಆ ಕಪ್ಪೆ ಈ ಬಂಡೆ ಒಡೆದ ತಕ್ಷಣ ಠಣ್ ಅಂತ ಆಚೆಗೆ ಎಗಿರ್ತಂತೆ. ಸಮರ್ಥ ರಾಮದಾಸರು ಆ ಶಿವಾಜಿ ಮಹಾರಾಜರ ಮುಖ ನೋಡಿದ್ರಂತೆ. ಮುಖ ನೋಡಿ ಕೇಳಿದ್ರಂತೆ, ಅಲ್ಲಪ್ಪ ಈ ಬಂಡೆ ಎಲ್ಲ ಕಡೆನೂ ಕವರ್ ಆಗಿದೆ, ಎಲ್ಲೆಲ್ಲೋ ಸಣ್ಣ ಸಣ್ಣ ಹೋಲ್ಸ್ ಇರ್ಬೋದೇನೋ ಗೊತ್ತಿಲ್ಲ, ಎಲ್ಲ ಕಡೆನೂ ಕವರ್ ಆಗಿದೆ, ಇದ್ರ ಮಧ್ಯದಲ್ಲಿ ಇಷ್ಟೇ ಇಷ್ಟು ಜಾಗ ಇದೆ, ಅದ್ರಲ್ಲಿ ಒಂದು ಸ್ವಲ್ಪ ನೀರಿದೆ, ಅದರೊಳಗಡೆ ಒಂದು ಕಪ್ಪೆ ಖುಷಿಯಾಗಿದೆ ಅಲ್ವಾ, ನೀನು ಬಂಡೆ ಒಡೆದ ಮೇಲೆ ಆಚೆ ಬಂತು ಅದು. ಈ ಬಂಡೆಯ ಒಳಗಡೆ ಇರುವ ಈ ಸಣ್ಣ ಕಪ್ಪೆಯನ್ನ ಯಾರು ನೋಡ್ಕೋತಾ ಇದ್ದಾರೆ ಸಂತೋಷವಾಗಿರೋ ಥರ, ಯಾರು ಕಾಪಾಡ್ತಾ ಇದ್ದಾರೆ ಹೇಳು? ಶಿವಾಜಿ ಮಹಾರಾಜರಿಗೆ ಅರ್ಥ ಆಯ್ತು. ಅವ್ರು ಹೇಳಿದ್ರು, ಅರ್ಥ ಆಯ್ತು ಗುರುಗಳೇ, ಇದನ್ನ ನಿಜವಾಗ್ಲೂ ನೋಡ್ಕೋತಾ ಇರೋದು ನಾನಲ್ಲ, ಇದನ್ನ ನೋಡ್ಕೋತಾ ಇರೋದು ಅವನು ಅಲ್ವಾ, ಅವನು ಇದನ್ನ ಈ ಬಂಡೆ ಒಳಗಡೆ ಇದ್ರೂ ಸಂತೋಷವಾಗಿರಂಗೆ ನೋಡ್ಕೋತಾ ಇದ್ದಾನೆ. ರಾಮದಾಸರು ಹೇಳಿದ್ರು, ನೋಡಪ್ಪ ಅಷ್ಟೇ, ಇದನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು, ನಮ್ಮನ್ನೆಲ್ಲ ಸಂತೋಷವಾಗಿ ನೋಡ್ಕೋತಾ ಇರೋದು, ನಮ್ಮನ್ನು ಹೇಗಿರಬೇಕು ಹಾಗೆ ಇಟ್ಟಿರೋದು ಅವನು, ನಾವುಗಳು ಬರೀ ನಿಮಿತ್ತ ಮಾತ್ರ ಅಲ್ವಾ ಅಂತ ಅಂತಂದ್ರು. ಮಹಾರಾಜರಿಗೆ ಅರ್ಥ ಆಯಿತು. ಅರ್ಥ ಆಗಿ ಅವ್ರಿಗೆ ನಮಸ್ಕಾರ ಮಾಡಿದ್ರು. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಹೀಗೆ ಮಾಡ್ತೀವಲ್ಲ ಎಷ್ಟೊಂದು ಸರಿ, ಎಲ್ಲ ನನ್ನಿಂದ ಆಯಿತು, ನಾನೇನೋ ಮಾಡ್ತಾ ಇದ್ದೀನಿ, ನನ್ನಿಂದ ಅವ್ರು ಚೆನ್ನಾಗಿದ್ದಾರೆ, ನಾನು ಇವರು ಕಷ್ಟ ಕೊಡ್ತಾ ಇದ್ದೀನಿ, ನನ್ನಿಂದ ಅವರು ಸಂತೋಷವಾಗಿದ್ದಾರೆ, ಈ ಥರ ಎಲ್ಲ ಏನೇನೋ ಅನ್ಕೋತಾ ಇರ್ತೀವಲ್ಲ. ಎಷ್ಟೊಂದು ಸರಿ ಇನ್ನೂ ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಅನ್ಕೋತೀವಿ, ನನ್ನಿಂದಾರೇ ಅವ್ರು ಉದ್ಧಾರ ಆಗಿದ್ದು ಅಂತ. ಆದರೆ ಅದನ್ನೆಲ್ಲ ಮಾಡೋಕೆ ನಾವ್ಯಾರು ಅಲ್ವಾ? ನಮ್ಮನ್ನು ಪೋಸ್ಟ್ ಮ್ಯಾನ್ ಥರ ದೇವ್ರಲ್ಲಿ ಕಳಿಸ್ಯಾನೆ, ಆದ್ದರಿಂದ ಅವನು ನಮ್ಮನ್ನು ಯಾತಕ್ಕೆ ಕಳಿಸಿದಾನೋ ಆ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಷ್ಟೇ. ಆದರೆ ಎಲ್ಲರನ್ನೂ ನೋಡ್ಕೊಳ್ತಾ ಇರೋದು ಅವನು ಅಲ್ವಾ? ಇದನ್ನು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇಟ್ಕೊಂಡ್ರೆ ನಾವು ಯಾವಾಗಲೂ ಸಮಾಧಾನವಾಗಿರ್ತೀವಿ, ಸಂತೋಷವಾಗಿರ್ತೀವಿ, ನಮ್ಮ ಈಗೋನು ಕಡಿಮೆ ಆಗುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.